ಮಾತಾಡೋಣ? ಮಾತಾಡೋಣ ಮಾತಾಡೋಣ ಡೋರಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ನಮ್ಮ ಡೋರಾ ಜೊತೆ. ಎಷ್ಟೋ ದಿನ ಆಗಿತ್ತು ಡೋರನ್ನ ಈ ಥರ ಇಟ್ಕೊಂಡು ವ್ಲಾಗ್ ಮಾಡಿದ್ದು ಅಲ್ವಾ ಡೋರಾ? ಹಾಂ, ಇವಾಗ ತಾನೇ ಕರ್ಕೊಂಡು ಹೋಗಿ ಬಂದಲ್ಲ. ಯಾವಾಗಲೂ ಹೊರಗಡೆನೇ ಕರ್ಕೊಂಡು ಹೋಗ್ಬೇಕು ಅವಳಿಗೆ. ಮಳೆ ಬರಂಗಾಯ್ತು, ಬೇಡ. ಡೋರಾ ಆಯಿಲ್ ಸ್ನಾನ ಮಾಡಿಸಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಆಯಿಲೆಲ್ಲ ಅಪ್ಲೈ ಮಾಡಿ ಸ್ನಾನ ಮಾಡಿಸಿದ್ದಾಯಿತು ಡೋರಾಗೆ. ಚೆನ್ನಾಗಿ ಸ್ನಾನ ಮಾಡಿ ಮಲ್ಕೊಂಡು ಎದ್ದಿದ್ದಾಳೆ. ಇವಾಗ ಆಟ ಆಡೋ ಮೂಡಲ್ವಾ, ಅದಕ್ಕೆ ಆಟ ಆಡೋಣ ನಡಿ ಹೊರಗಡೆ ಅಂತ ಹೇಳ್ತಾ ಇದ್ದಾಳೆ. ಅವ್ರ ಅಕ್ಕ ಅಣ್ಣಂದಿರೆಲ್ಲ ಹೊರಗಡೆ ಇದ್ದಾರಲ್ವಾ, ಅದಕ್ಕೆ ನೋಡೋಣ ಅಂತ. ಏನಮ್ಮ ಟಾಟಾ ಮಾಡು, ಟಾಟಾ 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 ಟಾಟಾ. ಏನು ಡೋರಾ ದಿನ ಸ್ವಲ್ಪ ದಿನ ಅಷ್ಟೇ ಫ್ರೆಂಡ್ಸ್. ಆ ಬರ್ತಡೇ ಬರ್ತಾಯಿದೆ ಜೂನ್ 5ಗೆ ಡೋರಾ ಬರ್ತಡೇ. ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಏನು ಎತ್ತ ಅಂತ ನಾನು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀವಿ. ಇನ್ನು ಇವಾಗಲೇ ಏನು ಪ್ಲ್ಯಾನಿಂಗ್ಸ್ ಇಲ್ಲ. ಡೋರಾಗೆ ಯಾವ ಥರ ಡ್ರೆಸ್ ತರಬೇಕು ಮತ್ತು ಎಲ್ಲಿ ಮಾಡಬೇಕು ಏನು ಅಂತ ಪ್ಲ್ಯಾನಿಂಗ್ಸ್ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಆಗೋದಿಲ್ಲ ಆಗೋದಿಲ್ಲ. ಡೋರಾಗೆ ಕೂದಲು ನೋಡಿ ಏಡ್ಸಿದ್ದೀರ ಇನ್ನೂ ತುಂಬ ಚೆನ್ನಾಗಿರೋದು. ದೇವ್ರಿಗಲ್ವಾ ಮುಡಿ ಕೊಟ್ಟಿದ್ದೀವಿ, ಏನೂ ಆಗೋದಿಲ್ಲ ಅಂತ. ಏನಮ್ಮ, ಒಂದೊಂದ್ಸರಿ ಪ್ರೀತಿಯಿಂದ ಕರಿಬೇಕು ಅಂತಂದರೆ ಬಾಯಿ ತುಂಬ ಅಮ್ಮ ಅಮ್ಮ ಅಂತ ಕರೀತಾಳೆ, ಅಪ್ಪ ಅಪ್ಪ ಅಂತ ಕರೆಯೋದು ಇರ್ತಾ ಇಲ್ಲ ಫ್ರೆಂಡ್ಸ್ ಅವಳು. ಅಪ್ಪ ಕೆಳಗೆ ಬಿತ್ತ ಕೆಳಗೆ ಬಿತ್ತ, ಛೀ ಛೀ. ಅದಕ್ಕೆ ನಾನು ಜಾಸ್ತಿ ಹಿಂಗೆ ಮಾತಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬಾಡೋರು ಕೆಳಗೆ ಬಿತ್ತೀರಮ್ಮ? ಏನು ಕೊಡಲಿ? ತಾ ಮಕ್ಕಳನ್ನ ಇಟ್ಕೊಂಡು ವಿಡಿಯೋ ಮಾಡೋದು ಅಂದರೆ ಸುಮ್ಮನೆ ಸುಲಭ ಅಲ್ಲ ನೋಡಿ. ತರಲೆ ತರಲೆ ಮಾಡ್ತಾ ಇರ್ತಾಳೆ ಡೋರಾ. ತಗೋ. ಏನು ಮತ್ತೆ ಬಿಸಾಕ್ಬಾರ್ದು. No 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 no, ಬೇಡ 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 ಬೇಡ. ಏನು? ಹಾಂ, ಓಕೆ ಫ್ರೆಂಡ್ಸ್, ಇವಾಗ ಇನ್ನೂ ಒಂದು ಸ್ವಲ್ಪ ಹೊತ್ತು ಡೋರನ್ನ ಆಟ ಆಡ್ಸೋದಕ್ಕೆ ಕರ್ಕೊಂಡು ಹೋಗ್ತೀನಿ. ಅವಳು ಸುಮ್ಮನೆ ಇರ್ತಾ ಇಲ್ಲ. ವಿಡಿಯೋನ ಹಾಗೆ ನಾನು ರೆಕಾರ್ಡ್ ಮಾಡ್ತೀನಿ ನೋಡಿ, ನಿಲ್ತಾ ಇಲ್ಲ. ಚೆನ್ನಾಗಿ ಮಾತಾಡೋಣ ಅಂತ ಅಂದ್ಕೊಂಬಂದೆ. ಚೆನ್ನಾಗಿ ಫೀಡಿಂಗ್ ಮಾಡಿಸಿ ನೋಡಿ, ಫೀಡಿಂಗ್ ಮಾಡಿಸಿ ಆಟ ಸಾಮಾನು ಕೊಟ್ಟಿದ್ದೀನಿ, ಆದರೂ ಆಟ ಆಡ್ತಾಯಿಲ್ಲ. ಟಾಯ್ಸ್ ತಗೋ, ಟಾಯ್ಸ್ ಟಾಯ್ಸ್. ಅಮ್ಮ ಬಿದ್ದೋಯ್ತು, ಎರಡು ಬೀಳಿಸ್ಬಿಟ್ಲು. ಇಷ್ಟೇ ದಿನ ಹಿಂಗೆ ಕ್ವಾಟ್ಲೆ ಕೊಡ್ತಾ ಇರ್ತಾಳೆ ನಮ್ಮ ಡೋರಾ. ಓಕೆ ಫ್ರೆಂಡ್ಸ್, ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಮಾಡೋದಕ್ಕೆ ಬಾಯ್ ಡೋರಾ, ಡೋರಾ ಬಾಯ್. ಇಲ್ಲಿ ಡೋರಾ ಬಾಯ್ ಮಾಡು, ಬಾಯ್ ಬಾಯ್. ಟಾಟಾ ಮಾಡು, ಟಾಟಾ.
ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಆ ಡೋರ ಸ್ವಲ್ಪ ಆಟ ಮಾಡ್ತಾಯಿದ್ಲು, ಹಾಗೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಫೋರ್ಸಿಂದ ಮಕ್ಕಳದ್ದು ವಿಡಿಯೋ ತೆಗಿಬಾರ್ದಲ್ವ. ನೀವು ಒಬ್ಬೊಬ್ರು ಹೇಳ್ತಿರ್ತಾರೆ ಯಾವಾಗಲೂ ಡೋರ ತೋರ್ತಿರಲ್ವಾ, ಇವಾಗ ನಿಮಗೆ ಚಿಕ್ಕ ಮಗಳು ಇಷ್ಟ ಆಗ್ಬಿಟ್ಟಿದ್ದಾಳೆ, ಯಾವಾಗಲೂ ಡೋರನ ಬಗ್ಗೆನೇ ಹೇಳ್ತಾ ಇರ್ತೀರ, ಯಶಿಕಾ ತೋರಿಸೋದೇ ಇಲ್ಲ, ಯಾಕೆ ನೀವು ಈ ಮಗು ಬಂದಮೇಲೆ ಒಂಥರ ಮಾಡ್ತೀರಾ ಅಂತ ಕೆಲವಷ್ಟು ಜನ ಕಮೆಂಟ್ ಮೂಲಕ ಹೇಳ್ತಾ ಇರ್ತಾರೆ. ನಮ್ಮಲ್ಲಿ ಏನು ನಡೀತಿರುತ್ತೆ ಅಂತ ನಿಮಗೆ ಗೊತ್ತಾಗೋದಿಲ್ಲ, ಗೊತ್ತಾದಮೇಲೆ ನೀವು ಕಮೆಂಟ್ ಮಾಡಿದರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಹಾಗೇನೂ ಇಲ್ಲ, ಇಬ್ಬರು ಮಕ್ಕಳನ್ನ ಒಂದೇ ನನಗೆ. ಯಾವ ತಾಯಿ ತಾನೇ ಒಬ್ಬರು ಮಕ್ಳಿಗೆ ಒಂಥರ ಒಬ್ರಿಗೂ ಮಕ್ಳಿಗೆ ಒಂಥರ ಮಾಡ್ತಾರೆ, ನೀವೇ ಹೇಳಿ ನೋಡೋಣ. ಎಲ್ಲೋ ಒಬ್ಬೊಬ್ಬರು ಕಿಡಿಗೇಡಿಗಳು ಈ ಥರ ಮೆಸೇಜ್ ಮಾಡ್ತಾ ಇರ್ತಾರೆ, ತುಂಬ ಹರ್ಟ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಅದೆಲ್ಲ ಕಮೆಂಟ್ ಮೂಲಕ ಹೇಳೋದಕ್ಕಾಗೋದಿಲ್ಲ. ಓ ಈ ಮಗು ಬಂತು ಅಂತ ಆ ಮಗು ಬಿಟ್ಬಿಟ್ಟ, ನಿನಗೆ ಯಾಕೆ ಮಕ್ಕಳು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತೀಯ ನೀನು ಅಂತ ಅವ್ರಿಗೆ ಮನ್ಸಿಗೆ ಬಂದಾಗೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಅದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯೂಟ್ಯೂಬಲ್ಲೇ ಇವಾಗ ಮಾಡ್ತಾ ಇರೋದು, ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ಜನ ಅಷ್ಟೊಂದು ವ್ಯೂಸ್ ಹೋದರೂ ಜಾಸ್ತಿ ಜನ ಬ್ಯಾಡ್ ಕಮೆಂಟ್ ಮಾಡೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಒಬ್ಬೊಬ್ಬರು ಮಾಡ್ತಾ ಇರ್ತಾರೆ, ಏನೂ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್ ಅಂಥವ್ರಿಗೆ. ಬನ್ನಿ ಇವಾಗ ಡೋರನ್ನು ನೋಡಿ ನೀವೇ. ಯಶಿಕಾ ಅಮ್ಮ ನನ್ನ ಎತ್ಕೊ ಅಂತ ಫೋರ್ಸ್ ಮಾಡ್ತಾಯಿದ್ಲು, ಹಾಗಾಗಿ ಇಬ್ಬರು ಮಕ್ಕಳನ್ನ ಎತ್ಕೊಂಡು ಸ್ವಲ್ಪ ಅವ್ರಿಗೆ ಖುಷಿ ಆಗೋ ಥರ ಮಾಡ್ತೀನಿ. ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋ ಅಷ್ಟು ಆ ಥರ ನನಗೆ ಬುದ್ಧಿನೇ ಇಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ನಮ್ಮ ಯಶಿಕನ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ, ತುಂಬ ಇಷ್ಟ ಯಶಿಕನ ಕಂಡ್ರೆ ನನಗೆ ಆಗಿರ್ಬೋದು, ನನ್ನ ಹಸ್ಬೆಂಡ್ಗಾಗಿರ್ಬೋದು, ನಮ್ಮ ಅಮ್ಮಗಾಗಿರ್ಬೋದು. ಯಶಿಕಾ ಕಂಡ್ರೆ ಅವಳೇ ಫಸ್ಟ್ನೇ ಮಗು ಅಲ್ವಾ, ತುಂಬ ಅಂದರೆ ತುಂಬ ಅವಳು ಇವಾಗ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತಂದರೆ ಅವಳ ಮಾತುಗಳು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನಾನು ಪದೇ ಪದೇ ಅವಳನ್ನ ಮಾತಾಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಸರಿ ಏನು ಹೇಳ್ದೆ ಹೇಳು, ಏನು ಹೇಳ್ದೆ ಹೇಳು ಅಂತ ಒಂಥರ ಖುಷಿ ಆಗುತ್ತೆ. ಆ ಥರ ಬುದ್ಧಿ ಇದ್ದಿದ್ರೆ ಹಾಂ ಅಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ. ಯಾವ ತಾಯಿನೂ ಆ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಯಾವ ರೀತಿ ಮನಸ್ಥಿತಿ ಇಟ್ಕೊಂಡು ಕಮೆಂಟ್ ಮಾಡಿದ್ರೇನೋ ಆ ದೇವ್ರಿಗೆ ಗೊತ್ತು. ಬನ್ನಿ ಇವಾಗ ಸ್ವಲ್ಪ ದೋಸೆ ಈರುಳ್ಳಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಾನು ಫುಡ್ ರೊಟೀನ್ ಏನೂ ತೋರಿಸ್ತಾ ಇಲ್ಲ, ಇನ್ನು ಮುಂದೆ ಆದಷ್ಟು ನೋಡ್ಕೊಂಡು ಫ್ರೀ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ದೋಸೆ ಜೊತೆಗೆ ಬರೀ ಈರುಳ್ಳಿನ ಹಾಕಿ ಈರುಳ್ಳಿ ಪಲ್ಯ ಮಾಡಿದೆ. ಒಂದು ಸೈಡ್ನಾದ್ರು ಈರುಳ್ಳಿ ಪಲ್ಯ ಮಾಡಿಲ್ಲ ಅಂತಂದರೆ ಮಾಡಿ. ಏನೇನು ಹಾಕಿದ್ದೆ ಗೊತ್ತಾ, ನಾನು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕಿದ್ದೆ, ಒಂದು 3 ಸ್ಪೂನಷ್ಟು ಆಯಿಲ್ ಹಾಕಿದ್ದೆ. ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಒಂದು 3-4 ಬೆಳ್ಳುಳ್ಳಿ ಗೆಜ್ಜೆ ಹಾಕಿದ್ದೆ. ಹಸಿಮೆಣ್ಸಿಕಾಯಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಎರಡು ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಕಡಲೆ ಬೀಜ ಮೇಯ್ನ್ ಹಾಕಬೇಕಾಗುತ್ತೆ. ಕಡಲೆಬೇಳೆ, ಕಡಲೆ ಬೀಜ ಸಮ ಪ್ರಮಾಣದಲ್ಲಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈರುಳ್ಳಿನ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಇವಾಗ ಏನಿದ್ರು ಈರುಳ್ಳಿ ರೇಟು ಕಡಿಮೆ ಇದೆ, 100 ರೂಪಾಯಿಗೆ 5 kg ಕೊಡ್ತಾ ಇದ್ದಾರೆ. ನಾವು ಬಂದು 100 ರೂಪಾಯಿಗೆ 6 kg ಕೊಡ್ತಾ ಇದ್ದೀವಿ. ನಿಮ್ಗೆ ಏನಾದ್ರು ಬೇಕು ಅಂತ ಅಂದರೆ ತಿರುಪಳ್ಯದಲ್ಲಿ ಇಲ್ಲ ಹೆಬ್ಬಗೋಡಿಲಿ ಬೊಮ್ಮಸಂದ್ರದಲ್ಲಿ ಇದ್ದೀರಾ ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹಸ್ಬೆಂಡೇ ಈರುಳ್ಳಿ ಮಾರೋದಕ್ಕೆ ಬರ್ತಾರೆ. ಬೊಮ್ಮಸಂದ್ರ, ಆ ಕಡೆ ಎಲ್ಲ ಬರ್ತಾ ಇರ್ತಾರೆ. ಬೇಕು ಅಂತಂದರೆ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ. ಈರುಳ್ಳಿ ಪಲ್ಯ, ಈರುಳ್ಳಿ ಎಲ್ಲ ಹಾಕಿ ಜಾಸ್ತಿ ಹಾಕಿ, ಕಡಲೆಬೀಜ ಕಡಲೆಬೇಳೆ ಫ್ರೈ ಆದ ನಂತರ ಈರುಳ್ಳಿನ ಜಾಸ್ತಿ ಹಾಕಿ ಫ್ರೈ ಮಾಡಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕಾಯಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿನ ಹಾಕ್ಬಿಟ್ರೆ ಆಹಾ, ಅದ್ರ ಮಜಾನೇ ಬೇರೆ. ಅಷ್ಟು ಹಾಕಿದರೆ ಸಾಕು, ಇನ್ನೇನು ಹಾಕೋದು ಬೇಡ. ಇದಕ್ಕೆ ಜಾಸ್ತಿ ಅರಿಶಿನ ಸಹಿತ ಹಾಕಬೇಡಿ ಫ್ರೆಂಡ್ಸ್. ಅರಿಶಿನ ಹಾಕಿದರೆ ಬೇರೆ ಟೇಸ್ಟ್ ಕೊಟ್ಬಿಡುತ್ತೆ, ಚಿತ್ರಾನ್ನ ಟೇಸ್ಟ್ ಕೊಟ್ಬಿಡುತ್ತೆ. ಹಾಗಾಗಿ ಅರಿಶಿನ ಹಾಕೋದಕ್ಕೆ ಹೋಗ್ಬೇಡಿ. ತುಂಬ ಮಜವಾಗಿರುತ್ತೆ. ದೋಸೆಗಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ವೈಟ್ ರೈಸ್ಗಂತೂ ಸೂಪರ್ ಬೊಂಬಾಟಾಗಿರುತ್ತೆ. ಹೇಗಿದ್ರು ಮಧ್ಯಾಹ್ನ ಆಯಿತಲ್ಲ, ಬಿಸಿ ಮುದ್ದೆ ನಮ್ಮಮ್ಮಗೆ ಮಾಡಿಕೊಟ್ಟಿದ್ದೆ. ಈರುಳ್ಳಿ ಫ್ರೈ ಇತ್ತು ಅಂತ ಅದಕ್ಕೆ ಮೊಸರನ್ನ ಹಾಕಿದೆ. ವಾವ್, ಮೊಸರು ಬಜ್ಜಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇದೇ ರೀತಿ ನೀವು ಮಾಡ್ಕೊತಾ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಒಂದು ರೆಸಿಪಿನ ಹೇಳಿದ್ದೀನಿ, ಇವಾಗಲೇ ಹೋಗಿ ಮನೆಯಲ್ಲಿ ಟ್ರೈ ಮಾಡಿ. 100 ರುಪೀಸ್ಗೆ 5 kg ಇರುತ್ತೆ ಅಲ್ವಾ, ದಯವಿಟ್ಟು ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಚೆನ್ನಾಗಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಡೋರ ಆಟ ಆಡ್ತಾ ಇದ್ದೀನಿ, ಆಟ ಆಡಿಸ್ಕೊಂಡು ಊಟ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳು ನೋಡ್ಕೊಂಡು ವಿಡಿಯೋ ಮಾಡೋದು ಅಂದರೆ ಅಷ್ಟು ಸುಲಭನೇ ಅಲ್ಲ. ಮಾಡಿರೋರಿಗೆ ಗೊತ್ತಿರುತ್ತೆ ಅವ್ರ ಕಷ್ಟ ಏನು, ಮನೇಲಿ ಪರಿಸ್ಥಿತಿ ಹೇಗಿರುತ್ತೆ, ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಎಷ್ಟೇ ಮನಸ್ಸು ನೋವಾಗಿದ್ದರೂ ನಿಮ್ಮ ಮುಂದೆ ತುಂಬ ಖುಷಿಯಾಗಿರ್ತೀವಿ ಅಲ್ವಾ. ತುಂಬ ಗ್ರೇಟ್ ಅಂತಲೇ ನಾನಾಗಿ ನಾನೇ ಹೊಗಳ್ಕೊತೀನಿ ಫ್ರೆಂಡ್ಸ್. ಅದು ನಮಗೆ ಗೊತ್ತಿರುತ್ತೆ. ಎಷ್ಟೇ ಮನಸ್ಸು ನೋವಾಗಿದ್ದರೂ ಅದನ್ನು ಬಚ್ಚಿಟ್ಕೊಂಡು ನಿಮ್ಮ ಮುಂದೆ ನಗ್ನಗ್ತಾ ಮಾತಾಡ್ತೀವಿ. ನನಗಂತೂ ಕಷ್ಟ ಹೇಳ್ಕೊಳ್ಳೋದಕ್ಕೆ ಇಷ್ಟನೇ ಆಗೋದಿಲ್ಲ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಮ ಜೊತೆ ತುಂಬ ಖುಷಿ ವಿಚಾರ ಹಂಚ್ಕೊಳ್ಳೋದು ಅಂದರೆ ನಮ್ಗೆ ಖುಷಿ ಆಗುತ್ತೆ, ಆದರೆ ಕಷ್ಟ ಹಂಚ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಮುಂದೆ ಬಂದಿದ್ದೀನಿ ಅಂತಂದರೆ ಅದರಲ್ಲಿ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಪ್ರತಿಫಲ ಇರುತ್ತೆ ಅಂತ ನಮ್ಮೊಬ್ಬರಿಗೆ ಗೊತ್ತಿರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಮುಂದೆ ಬಂದಿದ್ದೀನಿ, ಒಂದು ಪ್ರಮೋಷನ್ಗೆ ವಿಡಿಯೋ ಮಾಡಿ ದುಡ್ಡನ್ನು ತೊಗೊಳ್ತಿದ್ದೀನಿ ಅಂತಂದರೆ ಅದರಲ್ಲಿ ನಮ್ಮ ಶ್ರಮ ಇರುತ್ತೆ. ನನ್ನ ಶ್ರಮ ಅಂತೂ ತುಂಬ ಅಂದರೆ ತುಂಬ ಶ್ರಮ ಇರುತ್ತೆ. ಮಾಡಬಾರ್ದು ಅಂತ ಅಷ್ಟು ಲೆವೆಲ್ಗೆ ಹೋಗಿರ್ತೀನಿ, ಆದರೆ ಯಾಕೆ ಮಾಡೋದು ಬಿಡಬೇಕು? ನೋವಾದರೆ ಮನ್ಸಿಗೆ ನೋವಾಗಿರುತ್ತೆ, ಕೆಲಸ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟೋ ದಿನ ನಾನು ವಿಡಿಯೋ ಮಾಡಬಾರ್ದು, ವಿಡಿಯೋ ಮಾಡಬಾರ್ದು ಅಂತ ಸ್ಟಾಪ್ ಮಾಡಿರ್ತೀನಿ. ಯಾಕೆ ಮಾಡಬಾರ್ದು ಅಂತ ನನಗೆ ನಾನೇ ಇನ್ಸ್ಪಿರೇಷನ್ ತೊಗೊಂಡು, ನಾನೇ ಒಂದು ಚಾಲೆಂಜಿಂಗಾಗಿ ತೊಗೊಂಡು ಲೈಫನ್ನು ಈ ರೀತಿಯಾಗಿ ಲೀಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಹೆಣ್ಮಕ್ಳು ಯಾವುದಕ್ಕೂ ಹೆದ್ರೋದಕ್ಕೆ ಹೋಗ್ಬೇಡಿ, ಮುಂದೆ ಬನ್ನಿ. ಕಷ್ಟ ಇದ್ದಿದ್ದೇ ಇರುತ್ತೆ, ಮನಸ್ಸೊಳಗೆ ಹಾಕ್ಕೊಂಡು ಮುಂದೆ ಬನ್ನಿ. ನಿಮ್ಮ ಹಸ್ಬೆಂಡ್ ಸಪೋರ್ಟ್ ಇದೆ, ಮನೆ ಸಪೋರ್ಟ್ ಇದೆ ಅಂತ ಅಂದರೆ ನಿಮ್ಗೆ ಏನರಲ್ಲಿ ಆಸಕ್ತಿ ಇದೆ ಅದರಲ್ಲಿ ನೀವು ಚಾಲೆಂಜಿಗೆ ತೊಗೊಂಡು ನೀವು ಚೆನ್ನಾಗಿ ಕೆಲಸನ ಮಾಡಿ ಫ್ರೆಂಡ್ಸ್. ಮನೇಲೇ ಕೂತ್ಕೊಂಡು ಹೆಣ್ಮಕ್ಳು ಎಷ್ಟೊಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದರೆ ತುಂಬ ಅಂದರೆ ತುಂಬ ಪ್ಲಾಟ್ಫಾರ್ಮ್ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ. ಮನೇಲೇ ಕೂತ್ಕೊಂಡು ಸ್ಯಾರೀಸ್ ಎಲ್ಲ ಮಾರಾಟ ಮಾಡೋದು, ಜ್ಯುವೆಲರೀಸ್ ಎಲ್ಲ ಮಾರಾಟ ಮಾಡೋದು, ಮತ್ತು ನಿಮಗೆ ಟೈಲರಿಂಗ್ ಗೊತ್ತು ಅಂತಂದರೆ ಬ್ಲೌಸಸ್ ಎಲ್ಲ ಆನ್ಲೈನಲ್ಲಿ ನೀವು ಮಾರಾಟನೆಲ್ಲ ಮಾಡ್ಬೋದು. ಅದರಿಂದ ಎಷ್ಟೊಂದು ಹಣ ಪಡಿತಾ ಇದ್ದಾರೆ ಅಲ್ವಾ. ತುಂಬ ಚೆನ್ನಾಗಿ ದುಡ್ಡನ್ನು ದುಡಿತಾ ಇದ್ದಾರೆ ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು.
ಒಬ್ಬೊಬ್ಬರು ಮೊಬೈಲ್ ನೋಡಿಕೊಂಡೇ ಕಾಲ ಕಳೀತಾ ಇರ್ತಾರೆ. ಮೊಬೈಲ್ ನೋಡಬೇಡಿ ಜಾಸ್ತಿ ಹೊತ್ತು. ಮುಂಚೆ ನಾನು ಜಾಸ್ತಿ ಹೊತ್ತು ಮೊಬೈಲ್ ನೋಡ್ತಾ ಇದ್ದೆ, ನಿಮ್ಮೊಳ್ಳೇದಕ್ಕೆ ಹೇಳ್ತಾ ಇರೋದು. ಆದಷ್ಟು ನಿಮ್ಗೆ ಏನರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ನಾನು ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ ಫ್ರೆಂಡ್ಸ್. ಫುಲ್ಲು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಇಷ್ಟೊಂದು ಜನಕ್ಕೆ ಮೂರೊತ್ತು ಅಡುಗೆ ಮಾಡ್ಕೊಂಡು, ನಮ್ಮಮ್ಮಗೆ ಹುಷಾರಿಲ್ಲ, ನಮ್ಮಮ್ಮಗೆ ಹುಷಾರಿಲ್ಲ, ಏನೇನು ಬೇಕು ಅದೆಲ್ಲ ನೋಡ್ಕೊಂಡು ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿ, ಮಕ್ಕಳಿಗೆ ಫುಡ್ ರೊಟೀನ್ ಆಗಿರ್ಬೋದು, ಸ್ನಾನ ಮಾಡೋದಿರ್ಬೋದು, ಅವ್ರ ಖುಷಿಗೆ ಏನೆಲ್ಲ ಬೇಕೋ ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು, ನನ್ನ ಹಸ್ಬೆಂಡ್ಗೆ ಏನು ಬೇಕು ಏನು ಬೇಡ ಅದೆಲ್ಲ ಕೇಳಿ ತಿಳ್ಕೊಂಡು ಮನೆ ಕೆಲಸ ಎಲ್ಲ ಫುಲ್ಲು ಸಂಜೆವರೆಗೂ ಮಾಡಿ ನಾನು ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿದ್ದೀನಿ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ. ಹಿಂದೆ ವಿಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ, ಇಂಗ್ಲೀಷ್ ಕಲಿತಾ ಬರ್ತಾ ಇದ್ದೀನಿ. ಇಷ್ಟೊಂದು ಚೆನ್ನಾಗಿ ಇಂಗ್ಲೀಷ್ ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಗ್ರಾಮರೆಲ್ಲ ಮುಗೀತು, ಇನ್ನು ಮುಂದೆ ನಂದು ಸೆಂಟೆನ್ಸ್ ಎಲ್ಲ ನಡೀತಾ ಇದ್ದೀನಿ. ಇಂಗ್ಲೀಷ್ ಕಲಿಯೋದಲ್ದಲ್ಲೇ ಚಂದನ ಮೇಡಮ್ ಹತ್ರ ನಾನು 2 ತಿಂಗಳಾಯಿತು ಅವ್ರ ಹತ್ರ ಪೇಮೆಂಟ್ ತೊಗೊಂಡು ಅವ್ರ ಹತ್ರ ಕೆಲಸಕ್ಕೂ ಸಹಿತ ಜಾಯ್ನ್ ಆಗಿದ್ದೀನಿ. 2 ತಿಂಗಳು ಆರಾಮ್ಸೆಗೆ ನನಗೆ ಚೆನ್ನಾಗಿ ಪೇಮೆಂಟನ್ನು ಸಹಿತ ಮಾಡಿದ್ದಾರೆ. ಇವಾಗ ನಿನ್ನೆ ತಾನೇ ಪೇಮೆಂಟ್ ಆಯಿತು. ಎಷ್ಟು ಏನು ಅಂತ ದಯವಿಟ್ಟು ಕೇಳೋದಕ್ಕೆ ಹೋಗ್ಬೇಡಿ, ಅದು ಪರ್ಸನಲ್ಲು. ತುಂಬ ಚೆನ್ನಾಗಿ ಕೆಲಸ ಮಾಡಿದರೆ ತುಂಬ ಚೆನ್ನಾಗಿ ನಿಮಗೆ ದುಡ್ಡನ್ನು ಕೊಡ್ತಾರೆ ಫ್ರೆಂಡ್ಸ್. ದುಡ್ಡು ಅಂತಂದರೆ ಜಾಸ್ತಿ ಆಸೆ ಪಡೋದಕ್ಕೆ ಹೋಗ್ಬೇಡಿ. ಮೇನ್ ನಿಮ್ಗೆ ಏನು ಕೆಲಸ ಕೊಟ್ಟಿರ್ತಾರೆ ಅದನ್ನೇ ಕೆಲಸ ಮಾಡಿದರೆ ತುಂಬ ಚೆನ್ನಾಗಿ ಕಷ್ಟಪಟ್ಟಿದ್ದಕ್ಕೆ ಒಂದೊಳ್ಳೆ ಪ್ರತಿಫಲ ಸಿಗುತ್ತೆ. ಹಾಗಾಗಿ ನಾನು ಚಂದನ ಮೇಡಮ್ ಹತ್ರ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದೊಳ್ಳೆ ಪ್ರತಿಫಲ ನಮಗೂ ಸಹಿತ ಒಂದು ಪೇಮೆಂಟ್ ಮೂಲಕ ಚಂದನ ಮೇಡಮ್ ಅವರು ಕೊಡ್ತಾ ಇದ್ದಾರೆ. ಯಾರೆಲ್ಲ ಇಂಗ್ಲೀಷ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ ಇವಾಗಲೇ ಹೋಗಿ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ಬೇಡಿ, ಇಂಗ್ಲೀಷ್ ಕಲಿಯೋದ್ರಲ್ಲಿ ಏನು ತಪ್ಪಿಲ್ಲ, ಮೋಸ ಅಂತೂ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಜಾಯ್ನ್ ಆಗಿರ್ತೀನಿ ಅಲ್ವಾ, ಏನಾದ್ರು ಮೋಸ ಆಯಿತು ಅಂತಂದರೆ ನನಗೆ ಕಮೆಂಟ್ ಮೂಲಕ ಬಂದು ಹೇಳಿ, ಚಂದನ ಮೇಡಮ್ ಅವರು ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿದರೆ ಸಾಕು, ನಾನು ಅವ್ರ ಹತ್ರ ಮಾತಾಡ್ತೀನಿ, ಓಕೆನಾ. ಇಂಗ್ಲೀಷ್ ಕಲೀರಿ ಫ್ರೆಂಡ್ಸ್, ಆ ಸಾಯೋವರೆಗೂ ನೀವು ಇಂಗ್ಲೀಷನ್ನು ಮಾತಾಡ್ಬೋದು. ಇಂಗ್ಲೀಷ್ ಕಲಿತ್ರೆ ಎಲ್ಲೂ ಹೋಗೋದಿಲ್ಲ ಅಲ್ವಾ. ಈಗ ಮೊಬೈಲಲ್ಲಿ ಸುಮ್ಮನೆ ಅಮೌಂಟ್ ಹಾಕಿಸ್ಕೊಂಡು ಸುಮ್ಮನೆ ವಿಡಿಯೋ ನೋಡ್ತಾ ಇರ್ತೀರ, ಅದು ಒಂದು 5 ನಿಮಿಷ ಖುಷಿಗೋಸ್ಕರ ನೋಡ್ಬೋದು. ಇಂಗ್ಲೀಷ್ ಕಲಿತ್ರೆ ನೀವು ಸಾಯೋವರೆಗೂ ಇಂಗ್ಲೀಷ್ ಕಲಿಬೋದು. ನೀವು ಎಲ್ಲೇ ಹೋದರೂ ಚೆನ್ನಾಗಿ ಇಂಗ್ಲೀಷನ್ನು ಮಾತಾಡ್ಬೋದು. ಔಟ್ ಆಫ್ ಕಂಟ್ರಿಗೆ ಹೋದರೂ ಇಂಗ್ಲೀಷ್ ಭರವಸೆಯಿಂದ ಮಾತಾಡ್ತೀನಿ ಅನ್ನೋಷ್ಟು ನಿಮಗೆ ಚಂದನ ಮೇಡಮ್ ಅವರು ಕಾನ್ಫಿಡೆನ್ಸಾಗಿ ಇಂಗ್ಲೀಷನ್ನು ಕಲಿಸ್ಕೊಡ್ತಾರೆ. ನೀವು ಎಷ್ಟು ಸರಿ ಬೇಕಾದ್ರೂ ಕೇಳಿದರೂ ಸಹಿತ ನಿಮಗೆ ಚಂದನ ಮೇಡಮ್ ಅವರು ಹೇಳ್ಕೊಡ್ತಾರೆ, ಕಲಿಸ್ಕೊಡ್ತಾರೆ. ಅದು ನಾನು ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಚಂದನ ಮೇಡಮ್ ಹತ್ರ ನಿಮಗೆ ಕೆಲಸ ಬೇಕು ಅಂತಂದರೆ ನೀವು ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿರಬೇಕು. ಇಂಗ್ಲೀಷ್ ಕ್ಲಾಸಸ್ಗೆ ಕಲ್ತ್ಕೊಳ್ಳೋಕ್ಕೆ ಜಾಯ್ನ್ ಆಗಿದ್ದರೆ ಮಾತ್ರ ನಿಮಗೆ ಕೆಲಸ ಕೊಡ್ತಾರೆ. ಕೆಲಸ ಕೊಡ್ತಾರೆ ಅಂತಂದರೆ ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ವರ್ಕ್ ಮಾಡ್ತಾ ಇರಬೇಕು. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು. 100 ಫಾಲೋವರ್ಸ್ ಇದ್ದರೆ ಸಾಕು, ನಿಮಗೆ ಚಂದನ ಮೇಡಮ್ ಅವರು ಖಂಡಿತ ಜಾಬನ್ನು ಕೊಡ್ತಾರೆ. ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಬ್ ಮಾಡ್ಕೊಂಡಿದ್ದಾರೆ ಗೊತ್ತಾ. ನನಗೆ ಗೊತ್ತಿರಲಿಲ್ಲ, ಒಬ್ಬರು ಇಬ್ಬರು ಜಾಬ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಚಂದನ ಮೇಡಮ್ ಅವರು ಕೊಟ್ಟಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಅಷ್ಟು ಒಳ್ಳೆ ಮನಸ್ಥಿತಿ ಇರೋರು.
ನನ್ನ ಕಡೆಯಿಂದ ಜಾಬು ಸಹಿತ ಕೊಟ್ಟಿದ್ದಾರೆ ಚಂದನ ಮೇಡಮ್ ಅವರು. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಅನ್ಕೋಬೋದು ಫ್ರೆಂಡ್ಸ್. ನಿಮಗೇನಾದ್ರು ಜಾಬ್ ಬೇಕು ಅಂತಂದರೆ 100 ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ವ್ಯೂಸ್ ಹೋಗ್ತಿದ್ರೆ ಚಂದನ ಮೇಡಮ್ ಅವರು ಕೊಡ್ತಾರೆ ಅದೆಲ್ಲ. ನಿಮ್ಗೆ ಏನಾದರೂ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ನಾನು ಬರೀ ಇದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಬೇಕು, ಚೆನ್ನಾಗಿ ಇಂಗ್ಲೀಷ್ ಕಲ್ತ್ಕೋಬೇಕು, ನಾನು ಬೇರೆ ಕಡೆ ಎಲ್ಲಾದ್ರು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಮಾತಾಡಬೇಕು, ಕಂಪನಿಯಲ್ಲಿ ಚೆನ್ನಾಗಿ ಮಾತಾಡಬೇಕು, ಮಕ್ಕಳಿಗೆ ಏನಾದ್ರು ಟ್ಯೂಷನ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಇಂಗ್ಲೀಷ್ ಕಲ್ತ್ಕೋಬೇಕು ಅಂತ ಅಂದರೆ ನೀವು ಖಂಡಿತವಾಗಿ ಚಂದನ ಮೇಡಮ್ ಹತ್ರ ಬಂದರೆ ಇಂಗ್ಲೀಷ್ ಕಲಿಯೋದಲ್ದಲೆ ಬೇರೆ ಕಡೆ ಹೋಗಿ ಯಾವ ರೀತಿಯಾಗಿ ಮಾತಾಡೋದು, ಯಾವ ಸ್ಟೈಲಲ್ಲಿ ಮಾತಾಡೋದು, ಇದೇ ಸೆಂಟೆನ್ಸಲ್ಲಿ ಮಾತಾಡಿದರೆ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಈ ಸೆಂಟೆನ್ಸಲ್ಲಿ ಮಾತಾಡಿದರೆ ತುಂಬ ಈಸಿ ಆಗುತ್ತೆ ನಿಮಗೆ ಇಂಗ್ಲೀಷ್ ಕಲಿಯೋದಕ್ಕೆ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರು ಸಹಿತ ಹೇಳ್ಕೊಡೋದಿಲ್ಲ, ಬರೀ ದುಡ್ಡು ಇಸ್ಕೊಂಡು ಕೆಲವಷ್ಟು ಜನ ಮೋಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ನನಗೆ ಹೇಳಿದ್ದಾರೆ, ನನ್ನ ಹತ್ರ ದುಡ್ಡು ಇಸ್ಕೊಂಡು ಇಂಗ್ಲೀಷ್ ಕಲಿಸ್ಕೊಡ್ತೀನಿ ಅಂತ ಮೋಸ ಮಾಡಿದ್ದಾರೆ ಸಿಸ್ಟರ್, ದಯವಿಟ್ಟು ಇದೊಂದು ಹೇಳಿ ಅಂತ ಹೇಳಿದರು. ನಾನು ಅವ್ರಿಗೆ ಹೇಳಿದ್ದೀನಿ, ನೀವು ಜಾಯ್ನ್ ಆಗಿ ಒಂದೆರಡು ದಿನ ಆನ್ಲೈನ್ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಬಂದು ಕಮೆಂಟ್ ಮೂಲಕ ತಿಳಿಸಿ, ಆಮೇಲೆ ನಮಗೆ ಬಂದಮೇಲೆ ಹೇಳಿ ಅಂತ ಹೇಳಿದೆ. ಅವರು 2 ದಿನ 3 ದಿನ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜ ಸಿಸ್ಟರ್, ನನಗೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಮತ್ತು ಅವರು ತುಂಬ ಚೆನ್ನಾಗಿ ಒಂದು 2-3 ಸರಿ ಹೇಳ್ಕೊಡ್ತಾರೆ, ಪದೇ ಪದೇ ಕೇಳಿ ಹೇಳ್ಕೊಡ್ತಾರೆ. ಅದೊಂದು ನನಗೆ ಇಷ್ಟ ಆಯಿತು. ಪದೇ ಪದೇ ಜ್ಞಾಪಿಸ್ತಾ ಇರ್ತಾರೆ, ಇದೇ ರೀತಿಗೆ ಮಾತಾಡಬೇಕು ಅಂತ ಎಲ್ಲ ಜ್ಞಾಪಿಸ್ತಾ ಇರ್ತಾರೆ. ಮತ್ತು ಅಮೌಂಟು ಅಷ್ಟೇ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇಷ್ಟು ಕಡಿಮೆ ಫೀಸಲ್ಲಿ ಹೇಳ್ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ thanks ಅಂತ ಹೇಳ್ತಾಯಿದ್ರು. ರಿವ್ಯೂ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಫ್ರೆಂಡ್ಸ್. ನಿಮಗೆ ನಂಬಿಕೆ ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಈ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಜಾಯಿನ್ ಆಗಿ. ಏನೇ ಬೇಕು ಅಂತಂದರೆ ಇನ್ಫಾರ್ಮೇಷನ್ನ ಕೇಳಿ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಖಂಡಿತವಾಗಿಯೂ ಇಂಗ್ಲೀಷ್ ಕಲೀರಿ ಫ್ರೆಂಡ್ಸ್. ಮಕ್ಕಳು ಏನಾದ್ರು ಸ್ಕೂಲಿಂದ ಬಂದು ಅಮ್ಮ ಇದೇನು ಬರ್ದು ಕೊಟ್ಟಿದ್ದಾರೆ ನೋಡಿ ಅಮ್ಮ ಅಂತ ಹೇಳಿದರೆ ನಮಗೆ ಗೊತ್ತಾಗೋದಿಲ್ಲ ಒಬ್ಬೊಬ್ಬರಿಗೆ. ಇದೆಲ್ಲ ತುಂಬ ಈಸಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ನೀವು ಒಂದು 6 ತಿಂಗಳಷ್ಟು ಕಲಿತ್ರೆ ಸಾಕು. ಚಂದನ ಮೇಡಮ್ ಅವರು ಹೇಳ್ತಾರೆ ಎಷ್ಟು ಮಂತ್ ಕಲಿಬೇಕು ಏನು ಅಂತ. ನೀವು ಮಾತಾಡೋದ್ರಲ್ಲಿ ಗೊತ್ತಾಗಿ ಆಮೇಲೆ ಚಂದನ ಮೇಡಮ್ ಅವರು ಹೇಳ್ತಾರೆ. ಅಷ್ಟು ಕಲಿತ್ರೆ ಸಾಕು ಫ್ರೆಂಡ್ಸ್. ಆ ಲೈಫ್ ಲಾಂಗ್ ನೀವು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡ್ಬೋದು, ಕಂಫರ್ಟಬಲಾಗಿ ಮಾತಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಬೇಗ ಬೇಗ ಜಾಯಿನ್ ಆಗಿ ಇನ್ಫಾರ್ಮೇಷನ್ನ ಕೇಳಿ ತಿಳ್ಕೊಬೋದು. ಅವರೇ ನೀವು ಜಾಯಿನ್ ಆದರೆ ಸಾಕು, ಇನ್ಫಾರ್ಮೇಷನ್ ಎಲ್ಲ ನಿಮ್ಮ ನಂಬರ್ಗೆ ಏನೇನು ಬೇಕು ಎಲ್ಲ ನೀವು ಕಾಲ್ ಮಾಡಿ ಅವರೇ ಮಾತಾಡ್ತಾರೆ. ನನ್ನ ಕಡೆಯಿಂದ ಸೇರ್ಕೊಂಡಿರೋರು ಎಷ್ಟೊಂದು ಜನಕ್ಕೆ ಒಳ್ಳೆಯದಾಗಿದೆ ಫ್ರೆಂಡ್ಸ್. ಆ ಬರೀ ಕೆಲಸ ಕೊಡೋದಲ್ಲದೆ ಚಂದನ ಮೇಡಮ್ ಅವರು ಇಂಟರ್ವ್ಯೂಗೆ ಯಾವ ರೀತಿಯಾಗಿ ಪಾಸ್ ಆಗಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದಾರೆ. ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಸಿಸ್ಟರ್ ಅಂತ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಮುಂದೆ ಇನ್ನು ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ನಿಮಗೆ ಒಳ್ಳೇದಾಗುತ್ತೆ ಅಂತಂದರೆ ಇನ್ಫಾರ್ಮೇಷನ್ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಹಾಗಾಗಿ ಬನ್ನಿ, ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅಯ್ಯೋ ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you, love you all, lots of love you friends.